ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬಹಳ ದಿನಗಳಿಂದ ಈ ವಿಷಯವನ್ನು ತಮ್ಮ ಮುಂದೆ ತರಬೇಕು, ಹೇಳಬೇಕು ಅಂತೇಳಿ ನಾನು ಬಯಸಿದ್ನಿ. ಇದು ಭಾಳ ದಿನದ ಹಿಂದನೇ ಇದನ್ನು ನಿಮಗೆ ಹೇಳಬೇಕಾಗಿತ್ತು ನಾನು. ಯಾಕಂದರೆ ಈ ವಿಷಯ ಭಾಳ ಸೂಕ್ಷ್ಮ ಇರ್ತೈತಿ. ವಿಶೇಷವಾಗಿ ಮೀಸಲಾತಿ ವಿಷಯ ಸೂಕ್ಷ್ಮನೇ ಇರ್ತಾವೆಲ್ಲ. ಮೀಸಲಾತಿ ಬಗ್ಗೆ ಯಾರೇ ಸಣ್ಣ ತಪ್ಪು ಮಾಡಿದ್ರು ಅದು ದೊಡ್ಡ ತಪ್ಪು ವಿವಾದ ಆಗಿ ಕನ್ವರ್ಟ್ ಆಕೈತಿ, ಆನಂತರ ಕಂಟ್ರೋಲ್ ಸಿಗಂಗಿಲ್ಲ ಅದು. ಸೊ ಅಂಥದ್ದು ಒಂದು ವಿಷಯ ಇತ್ತು. ಅದನ್ನು ನಾ ಏನು ಹೇಳಬೇಕಾಗಿತ್ತಂದ್ರೆ ಆ ಒಂದು ವಿಷಯದ ಬಗ್ಗೆ ತಜ್ಞರನ್ನು ಕೇಳಬೇಕಾಗಿತ್ತು, ಅವರ ಅಭಿಪ್ರಾಯನ ಕೇಳಬೇಕಾಗಿತ್ತು, ಅದರ ಅರ್ಥ ಹೆತ್ತ ತಿಳ್ಕೊಬೇಕಾಗಿತ್ತು. ಅದನ್ನೆಲ್ಲ ನಾ ಕೆಲಸ ಮಾಡಿ ಈಗ ನಿಮ್ಮ ಮುಂದೆ ಹೇಳಕ್ಕೆ ನಾನು ಕುಂತಿದ್ದೇನೆ. ಈ ವಿಷಯ ಏನಪ್ಪಾ, ಇದೇ ತಿಂಗಳ ಆರರಂದು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ವಾಲ್ಮೀಕಿ ಸಮಾಜ ಒಂದು ಸಂಘ ಒಂದು ಧರಣಿ ಸತ್ಯಾಗ್ರಹ ಮಾಡ್ತೈತಿ. ಧರಣಿ ಸತ್ಯಾಗ್ರಹ ಮಾಡಿ ಏನು ಹೇಳ್ತೈತಪ್ಪ ಅಂದ್ರೆ, ಬೇರಡ ಅನ್ನೋ ಶಬ್ದವನ್ನು ಎಸ್ ಟಿ ಒಳಗೆ ಸೇರಿಸ್ರಿ, ಆದಷ್ಟು ಬೇಗ ತಕ್ಷಣ ಸೇರಿಸ್ರಿ, ನಿಮಗೆ ಆ ಬೇರಡ ಅನ್ನೋ ಒಂದು ಎಲ್ ಸಿ ಇರೋದ್ರಿಂದ ನೌಕರಸ್ಥರಿಗಾಗಲಿ ಹುಡುಗರಿಗಾಗಲಿ ಭಾಳ ಅನ್ಯಾಯ ಆಗತೈತಿ, ಅದನ್ನ ತಕ್ಷಣ ಸೇರಿಸ್ರಿ ಅಂತ ಅವ್ರು ಒತ್ತಾಯ ಮಾಡ್ತಾರೆ. ಅವರು ಒತ್ತಾಯ ಮಾಡೋದ್ರ ಜೊತೆಗೆ ಒಂದು ಮನವಿನೂ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಅದ ಸೇಮ್ ಬೇರಡ ಶಬ್ದವನ್ನು ಎಸ್ ಟಿ ಎಸ್ ಟಿ ಇದಕ್ಕೆ ಕ್ಯಾಟಗರಿಗೆ ಸೇರಿಸ್ರಿ ಅಂತೇಳಿ. ನಮ್ಗೆ ಅದನ್ನ ಎಲ್ಲ ನೋಡಿ ಆ ಧರಣಿ ಸತ್ಯಾಗ್ರಹ ನೋಡಿ ಆಶ್ಚರ್ಯ ಅನಿಸ್ತು ನಮ್ಗೆ. ಒಂದು ಸತ್ತು ಸುದ್ದಿನ ಹೆಂಗೆ ಇವ್ರು ಹೆಂಗೆ ಜೀವ ತುಂಬಾತಾರು ಅಂತೇಳಿ. ಯಾಕಂದ್ರೆ ಈ ಬೇರಡ ಅನ್ನೋ ಶಬ್ದ, ಬೇರಡ ಅನ್ನೋ ಶಬ್ದ ಮತ್ತು ಬೇಡರ ಎರಡೂ ಒಂದ. ಬೇಡರ ಅನಿಸಿಕೊಂಡ ವ್ಯಕ್ತಿ ಮತ್ತು ಬೇರಡ ಅನಿಸಿಕೊಂಡ ವ್ಯಕ್ತಿ ಒಂದೇ ಸಮಾಜಕ್ಕೆ ಸೇರಿದಂಥವ್ರು. ಕೆಲವೊಂದು ಕಡೆ ಬೇರಡ ಗೋಕಾಕ್ ತಾಲೂಕ, ಹುಕ್ಕೇರಿ ತಾಲೂಕ, ಆಮೇಲೆ ಬೆಳಗಾವಿ ತಾಲೂಕ, ಇದ್ರಾಗೆಲ್ಲ ಬೇರಡ ಶಬ್ದ ಭಾಳ ಇರುವಂಥದ್ದು. ಗುಡ್ಡಗಾಡ ಪ್ರದೇಶ ಆಗಿದ್ದುಕೊಂಡ್ರು ಅವರು ಎಸ್ ಟಿ ಇದ್ದರೂ ಕೂಡ ಅವರೆಲ್ಲ ಬೇಡರ್ ಅಂತ ಹೆಚ್ಕೊಂಡಿರಲಿಲ್ಲ, ಬೇರಡ ಅಂತ ಹೆಚ್ಕೊಂಡಿದ್ರು ಅವರೆಲ್ಲ. ಸೊ ಅದನ್ನು ಈ ವಿವಾದ ಹತ್ತೊಂಬತ್ತು ನೂರ ತೊಂಬತ್ತೆರಡರಾಗ ಮುಗಿದು ಹೋಗೈತೆ. ಯಾಕಂದು ಅಲ್ಲಿಂದ ಅವಾಗ ಇದನ್ನು ಎಸ್ ಟಿ ಅಂತೇಳಿ ಕನ್ಸಿಡರ್ ಮಾಡ್ತಾರೋ, ಬೇರಡರು ಅಂದ್ರೆ ಬೇಡರು ಅಂದ್ರೆ ಇದರಲ್ಲಿ ಗೊಂದಲ ಏನಿಲ್ಲ, ನೀವು ಸರ್ಟಿಫಿಕೇಟ್ ಕೊಡ್ಬೋದು ಅಂತೇಳಿ ಸರ್ಕಾರಕ್ಕೆ ಆ ಸಂಬಂಧಪಟ್ಟ ಇಲಾಖೆಗೆ ಸರ್ಕಾರ ನಿರ್ದೇಶನ ನೀಡುವಂಥದ್ದು ಸರಿ. ಹಾಗಾದರೆ ಏನಿದೆ ವಿವಾದ? ಬೇರಡನ ಶಬ್ದ ಯಾಕೆ ಇಟ್ಕೊಂಡ್ರು ಅಂತೇಳಿ ಸಮಸ್ಯೆ ಹೇಳ್ತೈತಿ. ಅವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ನಡೆದಂಥ ಧರಣಿ ಸತ್ಯಾಗ್ರಹದ ನೇತೃತ್ವ ವಹಿಸಿಕೊಂಡಂಥವರು ವಾಲ್ಮೀಕಿ ಸಮಾಜದ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದಂಥ ರಾಜಶೇಖರ್ ತಳವಾರ್ ಅವರು. ಅವ್ರು ಯಾವ ವಿಷಯಕ್ಕೆ ಏನು ಮಾಡ್ಕೊಂಡ್ರು ಏನೋ ಗೊತ್ತಿಲ್ಲ, ನಮಗಂತೂ ಅದು ಆಶ್ಚರ್ಯ ಆಗಿತ್ತು. ಸತ್ತು ಹೋದ ವಿಷಯಗಳನ್ನ ಮತ್ತೆ ಯಾಕೆ ಜೀವ ತುಂಬಾತಾರೋ ಅಂತೇಳಿ ಇರಲಿ. ಆಲ್ರೆಡಿ ಸರ್ಕಾರದ ಮಟ್ಟದಲ್ಲಿ ಬೇರಡ ಇದ್ದವರು ಬೇಡರ ಅಂತೇಳಿ ಸರ್ಟಿಫಿಕೇಟು ಇಶ್ಯೂ ಆಗತ್ತವ, ಮತ್ತು ಅದ್ರ ಬಗ್ಗೆ ಇಲ್ಲಿ ಏನು ಗೊಂದಲ ನಮ್ಗೆ ಕಂಡು ಬರಲಿಲ್ಲ ಅದು. ಆದರೂ ಕೂಡ ಈ ಬಗ್ಗೆ ಚರ್ಚೆ ಒಂದು ಮಾಡೋಣ, ವಿಷಯನ ಕೇಳೋಣ ಅಂಥೇಳಿ ಈ ವಿಷಯ ನಾನು ನಿಮ್ಮ ಮುಂದೆ ಇಡಾಕೆ ಬಯಸ್ತೀನಿ ಸ್ನೇಹಿತರೆ. ಯಾಕಂದರೆ ಅವತ್ತಿನ ಕಾಲದಲ್ಲಿ ಎಜುಕೇಷನ್ ಕಲಿತಂಥ ಯಾವುದೇ ವ್ಯಕ್ತಿ ಬೇರಡ ಅಂತೇಳಿ ಬರೆಸ್ಕೊಂಡಿದ್ರು ಕೂಡ ಕಾಲ ಕಾಲ ಕಳೆದಾದ ನಂತರ ಈ ಬೇರಡದಿಂದ ಪ್ರಾಬ್ಲಮ್ ಆಗೋದು ಕಂಡು ಬಂದು ಅವರೆಲ್ಲ ತಮ್ಮ ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಈಗಾಗಲೇ ಬೇರಡ ಬದಲಿ ಬೇಡರ್ ಅಂತ ಬರೆಸಿದರು, ವಾಲ್ಮೀಕಿ ಅಂತ ಬರೆಸಿದರು, ನಾಯಕ ಅಂತ ಬರೆಸಿದರು. ಇದೆಲ್ಲ ನಡೀತಾ ಇರುವಂಥದ್ದು, ನಡೆದು ಹೋಗಿರುವಂಥದ್ದು. ಈಗೇನು ಅದರದ್ದೇನು ಸಮಸ್ಯೆ ಏನು ಬಂದಿಲ್ಲ. ಆದ್ರೆ ಯಾಕೆ ಬಂತು ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಗೋಕಾಕದಂಥ ರಿಸರ್ವ್ ಎಸ್ ಟಿ ಮೀಸಲಾತಿ ಕ್ಷೇತ್ರಕ್ಕೆ ಸ್ಪರ್ಧಿಸಿ ಗೆದ್ದಂಥ ಎಲ್ಲ ಶಾಸಕರು ಕೂಡ ಅವರ ಮೂಲ ಸರ್ಟಿಫಿಕೇಟ್ ಇರ್ತಕ್ಕಂಥದ್ದು ಬೇರಡ ಅಂತೇಳಿ, ಆನಂತರ ಎಸ್ ಟಿ ಅಂತೇಳಿ ಸರ್ಟಿಫಿಕೇಟ್ ಪಡ್ಕೊಂಡು ಸ್ಪರ್ಧಿಸಿ ಗೆದ್ದು ಮಾಜಿ ಆದಂಥವ್ರು ಇವರೆಲ್ಲ. ಹಾಗಾದ್ರೆ ಈ ವಿವಾದ ಏನಿದೆ, ಬೇರಡ ಬೇಡರ ಏನು ವಿವಾದ, ಯಾಕೆ ಬಂತು, ಏನು ಕತೆ ಅನ್ನೋದ್ರ ಬಗ್ಗೆ ನಮ್ಗೆ ಗೊಂದಲಿತ್ತು. ಗೊಂದಲನ್ನ ತೀರಿಸುವ ಸಲುವಾಗಿ ನಾ ಏನು ಮಾಡಿದೆ ಅಂದ್ರೆ, ಈ ವೆಂಕಟಸ್ವಾಮಿ ಆಯೋಗದ ಸದಸ್ಯರು ಆಗಿದ್ದಂಥ ಗೋಕಾಕ ಕ್ಷೇತ್ರದ ಮಾಜಿ ಶಾಸಕರಾದಂಥ ಎಮ್ ಎಲ್ ಮುತ್ತಣ್ಣವರು ಸಂಪರ್ಕ ಮಾಡಿ ಅವ್ರನ್ನ ಭೇಟಿ ಮಾಡಿ, ಏನ್ರಿ ಇದು ಸರ, ಬೇರಡ ಅಂದ್ರೆ ಏನ, ಬೇಡರ ಅಂದ್ರೆ ಏನ, ಇದರ ಮೀಸಲಾತಿ ಬಗ್ಗೆ ಸಮಸ್ಯೆ ಏನೈತಿ, ಮತ್ತು ನೀವು ವೆಂಕಟಸ್ವಾಮಿ ಆಯೋಗದಾಗ ಸದಸ್ಯರಿದ್ರಿ, ನೀವೇನು ಶಿಫಾರಸು ಮಾಡಿದ್ರಿ, ನಿಮ್ಮದು ಕೋರ್ಟ್ನ್ಯಾಗ ನೀವು ನೀವು ಬೇಡ್ರ ಅಲ್ಲ ಅಂತೇಳಿ ಆ ಸೆಟ್ಲ್ಮೆಂಟ್ ಹುಬ್ಬಳ್ಳಿ ಸೆಟ್ಲ್ಮೆಂಟ್ ಇರೋದು ಕಟ್ಟಿಮನಿನವ್ರು ನಿಮ್ಮ ಮೇಲೆ ಕೇಸ್ ಹಾಕಿದ್ರು, ಆಮೇಲೆ ಇವ್ರು ಎಲ್ ಎಸ್ ನಾಯಕ್ ಮೇಲೂ ಕೇಸ್ ಹಾಕಿದ್ರು ಮಾಜಿ ಶಾಸಕರು, ಅವರು ಬೇಡರ ಅಲ್ಲ ಅಂಥೇಳಿ. ಅವೆಲ್ಲ ಏನದು ಹೆಂಗೆ ಏನೋ ಸುಮ್ಮ ಕೇಳೋ ಸಂಬಂಧ ಅವ್ರನ್ನ ಸಂಪರ್ಕ ಮಾಡಿ ನಾನು. ಅದಕ್ಕೆ ಅವಾಗ ಅವ್ರು ಹೇಳಿದ್ರು, ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಸ್ ಟಿ ಸಮಾಜದ ಎಲ್ಲ ಜನರಿಗೆ ನಮಗೆ ಎಸ್ ಟಿ ಅಂತೇಳಿ ಮೀಸಲಾತಿ ಸಿಗ್ತಾ ಇರಲಿಲ್ಲ. ನಮಗೆ ಏನು ಸಿಗ್ತಿತ್ತಂದ್ರೆ ಸೆಟ್ಲ್ಮೆಂಟ್ ಟ್ರೈಬ್ಸ್ ಅಂಥೇಳಿ ನಮಗೆ ಆ ಮೀಸಲಾತಿ ಸಿಗ್ತಿತ್ತು. ಆ ನಂತರ ಬ್ಯಾಕ್ವರ್ಡ್ ಟ್ರೈಬ್ಸ್ ಅಂತೇಳಿ ಸ ಮೀಸಲಾತಿ ಸಿಗ್ತಾ ಹೋತು. ಅಂದರೆ ಎಸ್ ಟಿ ಅಂತ ನಮ್ಗೆ ಸಿಕ್ಕಿರಲಿಲ್ಲ. ಫಸ್ಟ್ ಆಫ್ ಆಲ್ ನಮ್ಗೆ ಕನ್ಸಿಡರ್ ಮಾಡಿರಲಿಲ್ಲ ಎಸ್ ಟಿ ಅಂತೇಳಿ. ಇಡೀ ನಮ್ಮ ಬೆಳಗಾವಿ ಜಿಲ್ಲಾದಾಗ ಇರ್ತಕ್ಕಂಥ, ಅದು ಗೋಕಾಕ್ ತಾಲೂಕು ಹುಕ್ಕೇರಿ ಒಳಗೆ ಬರ್ತಕ್ಕಂಥದ್ದು, ಈ ಗುಡದರಿ ಏರಿಯಾದಾಗ ಬರ್ತಕ್ಕಂಥದ್ದು, ಆಮೇಲೆ ಒಟ್ಟ ಗೋಕಾಕ್ ತಾಲೂಕಿನ ವ್ಯಾಪ್ತಿಯಲ್ಲಿ ಏನು ತುಂಬಿರ್ತೈತೆ ಅದು ಎಲ್ಲರಿಗೂ ಕೂಡ ಎಸ್ ಟಿ ಅಂತೇಳಿ ಕನ್ಸಿಡರ್ ಮಾಡಿರಲಿಲ್ಲ. ಅದು ಯಾವಾಗ ಆತು? ತೊಂಬತ್ತೊಂದು ತೊಂಬತ್ತೆರಡರಾಗ ಆತದು. ಹೆಂಗಾತು? ವೆಂಕಟಸ್ವಾಮಿ ಆಯೋಗದ ಏನು ಮಾಡಿತಂದ್ರೆ, ಈ ಪಾರಿಭಾಷಿಕ ಶಬ್ದಗಳಂದ್ರೆ ಈ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಸಮಾಂತರವಾಗಿ ಪರಿಗಣಿಸಲ್ಪಡ್ತಕ್ಕಂಥ ಒಂದು ಹದಿನೇಳು ಪದಗಳನ್ನು, ಶಬ್ದಗಳನ್ನು ಈ ಎಸ್ ಟಿಗೆ ಸೇರಿಸ್ಬೇಕು ಅಂಥೇಳಿ ವೆಂಕಟಸ್ವಾಮಿ ಆಯೋಗದದ್ದು ಕರ್ನಾಟಕ ಸರ್ಕಾರಕ್ಕೆ ಒಂದು ರಿಪೋರ್ಟ್ ಕೊಡ್ತೈತಿ. ಆವಾಗ ಕರ್ನಾಟಕ ಸರ್ಕಾರದಾಗ ಮುಖ್ಯಮಂತ್ರಿ ಆಗಿದ್ದಂಥವ್ರು ರಾಮಕೃಷ್ಣ ಹೆಗಡೆ ಅವರು. ಅವ್ರು ಏನು ಮಾಡ್ತಾರೆ, ಅದೇ ರಿಪೋರ್ಟನ್ನು ಸೆಂಟ್ರಿಗೂ ಕಳಿಸ್ತಾರೆ. ಅಲ್ಲಿಂದ ಪಾಸ್ ಆಗಿ ಬಂದ್ರೆ ಅದು ಅಧಿಕೃತ ವ್ಯಾಲಿಡ್ ಆಗ್ತೈತಿ. ಹಂಗಾರೆ ಪಾಸ್ ಮಾಡೋರು ಯಾರ? ಅಲ್ಲಿ Congress ಸರ್ಕಾರ ಇತ್ತು ಅವಾಗ. ಭಾಳ ದಿನಗಳ ನಂತರ, ಭಾಳ ಕಾಲದ ನಂತರ ಅದು ಅದು ಏನಾಗಿತ್ತು ಗೊತ್ತಿಲ್ಲ, ಅಲ್ಲಿ ಫೈಲ್ ಪುಟಪ್ಪರ್ ಮಾಡಿಸ್ಬೇಕಲ್ಲ, ಪುಟಪ್ ಮಾಡಿಸೋರು ಯಾರೂ ಇರಲಿಲ್ಲ ಅವಾಗ. ಅದನ್ನು ಅವಾಗ ಯಾರೂ ಮಾಡಿಸ್ಲೇ ಇಲ್ಲ ಅಲ್ಲಿ. ಆ ನಂತರ ಇದಕ್ಕೆ ಯಾವಾಗ ಮುಕ್ತಿ ಸಿಕ್ತಂದ್ರೆ, ಮುಂದೆ ಯಂಗ್ ಟರ್ಕ್ ಅಂತೇಳಿ ಹೆಸರು ಪಡೆದಂಥ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಆ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಮಾನ್ಯ ಇವತ್ತಿನ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ವಿಶೇಷ ಆಸಕ್ತಿ ವಹಿಸಿ ಈ ಒಂದು ವರದಿಗೆ, ಈ ಒಂದು ಈ ಹದಿನೇಳು ಪದಗಳಿಗೆ ಸಂಬಂಧಪಟ್ಟಂಥ ಇವ್ರನ್ನ ಎಸ್ ಟಿಗೆ ಸೇರಿಸ್ಬೇಕು, ಕನ್ಸಿಡರ್ ಮಾಡಬೇಕು, ಸೇರಿಸ್ಬೇಕಂದ್ರೆ ಕನ್ಸಿಡರ್ ಮಾಡಬೇಕು ಅಂತೇಳಿ. ಹೊಸದಾಗೇನು ಸೇರಿಸೋಲ್ಲ, ಇವ್ರನ್ನೂ ಕೂಡ ಎಸ್ ಟಿ ಅಂತ ಕನ್ಸಿಡರ್ ಮಾಡಬೇಕು. ಸಡ್ ಅಂದ್ರೆ ಸರ್ಕಾರಕ್ಕೆ ಈಸಿ ಆಗಲಿ ಅಂತೇಳಿ. ಸರ್ಕಾರ ಒಂದು ಪಟ್ಟಿ ನೋಡ್ತೈತೆ, ಏನಾರು ನಾವು ಜಾತಿ ಕಾಲಮ್ ನೋಡ್ಬೇಕಾರೆ ಪಟ್ಟಿ ಒಳಗೆ ಪಟ್ಟಿಯಾಗಿ ಹೆಸರೈತೋ ಇಲ್ಲೋ, ಎಸ್ ಟಿ ಸಮಾಜದಾಗೆ ನಾವು ಅದು ಇದು ಏನೇನು ಇರ್ತಾವಲ್ಲ ಹೊಸ ನಾಯಕ, ವಾಲ್ಮೀಕಿ, ಬೇರೆಡ, ಬೇಡರ, ಇವೆಲ್ಲ ಆ ಲಿಸ್ಟ್ನಾಗ ಇರ್ತೈತಿ, ಇಲ್ಲಿ ನೋಡ್ತಾರೆ, ಇದ್ರೆ ಅವ್ರು ಕೊಡ್ತಾರೆ. ಸೊ ಆ ರೀತಿ ಮಾಡೋ ಸಂಬಂಧ ಏನು ಮಾಡ್ತಂದ್ರು ಆ ಲಿಸ್ಟ್ನಾಗ ಸೇರಿಸ್ಬೇಕಾಗಿತ್ತು. ಕರ್ನಾಟಕ ಸರ್ಕಾರ ಅದನ್ನು ರೆಕಮೆಂಡೇಶನ್ ಮಾಡಿತ್ತು. ರೆಕಮ ಕರ್ನಾಟಕ ಸರ್ಕಾರ ಎಂಬತ್ತೈದು ಎಂಬತ್ತಾರ ರೆಕಮೆಂಡ್ ಮಾಡಿತ್ತು. ಅದು ಆಗಿ ಬಂದದ್ದು ತೊಂಬತ್ತೊಂದು ತೊಂಬತ್ತೆರಡರಾಗ, ಅಂದ್ರೆ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಆದಾಗ ಅದು ದೇವೇಗೌಡರು ವಿಶೇಷ ಆಸಕ್ತಿ ವಹಿಸಿ ಕೆಲಸ ಮಾಡಿದ್ರಿಂದ ಆರ್ಡರ್ ಪಾಸ್ ಮಾಡ್ಕೊಂಡ್ಬಂದರು. ಆ ನಂತರ ಈಸಿ ಆಗಿಬಿಡ್ತು. ಯಾವಾಗ ಅವಾಗೆಲ್ಲ ಶೆಡ್ಯೂಲ್ ಟ್ರೈಬ್ಸ್ ಆಗಿಬಿಟ್ರು. ಇವೆಲ್ಲ ಹದಿನೇಳು ಪದಗಳ ಶಬ್ದಗಳಿಂದ ಕರೆಸ್ಕೊಳತಕ್ಕಂಥ ಜಾತಿಯಿಂದ ಜಾತಿ ಕಾಲಮ್ ಕಾಲಮ್ನಲ್ಲಿ ಹದಿನೇಳು ಪಾರಿಭಾಷಿಕ ಸಮಾನಾರ್ಥಕ ಶಬ್ದಗಳಿಂದ ಕರೆಸಿಕೊಳ್ತಕ್ಕಂಥ ಜನರು ಕೂಡ ಎಸ್ ಟಿ ಅಂತೇಳಿ ಕನ್ಸಿಡರ್ ಆದರು, ಅವರೆಲ್ಲ ಸೌಲಭ್ಯ ಪಡಲಿಕ್ಕೆ ಅರ್ಹರಾದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದರಿಂದ ಮತ್ತೊಂದೇನು ಲಾಭ ಆಯ್ತು, ಏನಾಗ್ತದಂದ್ರೆ ಎಸ್ ಟಿ ಸಮಾಜದವರು ಈ ಹದಿನೇಳು ಪಾರಿಭಾಷಿಕ ಶಬ್ದದವರು ಇರೋದರಿಂದ ರಾಜ್ಯದಲ್ಲಿ ಎಸ್ ಟಿ ಸಮಾಜದ ಶೆಡ್ಯೂಲ್ ಟ್ರೈಬ್ಸ್ ಅಂತ ಏನು ಕರೆಸ್ ಕರೆಸ್ಕೊಳ್ತಾರೋ ಅವ್ರು ಭಾಳ ಕಡಿಮೆ ಸಂಖ್ಯೆಯಲ್ಲಿದ್ದರು. ಈ ಹದಿನೇಳು ಪದಗಳ ಸೇರ್ಪಡೆಯಿಂದ ಆ ಸಂಖ್ಯೆ ಒಮ್ಮೆಲೆ ಭಾಳ ದೊಡ್ಡದಾಗಿಬಿಡ್ತು. ಈ ದೊಡ್ಡದಾಗಿರೋದ್ರಿಂದ ಲಾಭ ಏನಾಯ್ತು? ಮೊದಲೇ ಏನಾಗಿತ್ತು ಅಂದ್ರೆ ಕರ್ನಾಟಕದಲ್ಲಿ ಎರಡೇ ಎಸ್ ಟಿ ಮೀಸಲು ಕ್ಷೇತ್ರ ಇದ್ದು, ಒಂದು ಗೋಕ್ ಬೆಳಗಾವಿ ಜಿಲ್ಲೆಯ ಗೋಕಾಕ್ ಮತಕ್ಷೇತ್ರ, ಇನ್ನೊಂದು ಕೊಡಗು ಜಿಲ್ಲೆಯ ವಿರಾಜಪೇಟೆ ಕ್ಷೇತ್ರ. ಇದನ್ನು ಹೊರತುಪಡಿಸಿ ಮೀಸಲಾತಿನೇ ಇರಲಿಲ್ಲ. ಆ ನಂತರ ನೋಡಲ್ಲ, ಆ ಜನಸಂಖ್ಯೆ ಹೆಚ್ಚಾತು, ಜನಸಂಖ್ಯೆ ಹೆಚ್ಚಾದ ಜನಸಂಖ್ಯೆ ಆಧಾರದ ಮೇಲೆ ಎರಡು ಸಾವಿರದ ಎಂಟರೊಳಗೆ ಕರ್ನಾಟಕದಲ್ಲಿ ಇಪ್ಪತ್ನಾಲ್ಕು ಏಳ್ನೂರ ಇಪ್ಪತ್ನಾಲ್ಕು ಸ್ಥಾನಗಳ ಪೈಕಿ ಹದಿನೈದು ಸ್ಥಾನಗಳು ಎಸ್ ಟಿ ಸಮಾಜಕ್ಕೆ ಮೀಸಲು ದೊರೆತವು ಅಂತ ಹೇಳ್ಬೋದು. ಅದಕ್ಕೆಲ್ಲ ಕ್ರೆಡಿಟ್ ಗೋಸ್ ಟು ವೆಂಕಟಸ್ವಾಮಿ ಅವ್ರಿಗೆ ಹೋಗ್ಬೇಕು, ರಾಮಕೃಷ್ಣ ಹೆಗಡೆ ಅವ್ರಿಗೆ ಸಲ್ಲಬೇಕು, ದೇವೇಗೌಡರು ಸಲ್ಲಬೇಕು, ಚಂದ್ರಶೇಖರ್ ಅವ್ರಿಗೆ ಸಲ್ಲಬೇಕು. ಅವರೆಲ್ಲರ ಒಂದು ಒತ್ತಾಸೆಯಿಂದ ಈ ಜನಸಂಖ್ಯೆನೂ ಹೆಚ್ಚಾತು. ಎರಡರಿಂದ ಹದಿಮೂರು ಸೀಟ್ ಜಂಪ್ ಎಕ್ಸ್ಟ್ರಾ ಆತು, ಅಂದ್ರೆ ಹದಿನೈದು ಸೀಟ್ ಒಳಗೆ ಎಸ್ ಟಿ ಮೀಸಲಾತಿ ಹೆಚ್ಚಾತು ಅಂತ ಹೇಳ್ಬೋದು. ಆದರೂ ನಮ್ಮ ಸಮಸ್ಯೆ ತೀರಿರಲಿಲ್ಲ, ನಮಗೆ ಪ್ರಾಬ್ಲಮ್ ಬಗೆಹರಿದಿರಲಿಲ್ಲ. ಯಾಕೆ ನಮ್ಮ ಗೊಂದಲ ಕ್ಲಿಯರ್ ಆಗಿರಲಿಲ್ಲ. ಯಾಕಂದರೆ ಬೇರಡ ಅಂತ ಶಬ್ದ ಯಾಕೆ ಇಟ್ಕೊಂಡ್ರು, ಬೇರಡ ಅಂತ ಶಬ್ದ ಇಲ್ಲಿ ಯಾಕೆ ಬೆಳಗಾವಿ ಜಿಲ್ಲಾದಾಗ ಅಂತ ನನಗೂ ಕೊರಿತಿದ್ದು, ನನ್ನಂಗೆ ಭಾಳ ಜನರಿಗೂ ಇದು ಮನಸ್ಸಿನಾಗ ತಲೆ ಒಳಗೆ ಕೊರಿತಾ ಸದಾ ಕೊರಿತಾನೆ ಇರುವಂಥದ್ದು. ಕೆಲವು ಜನ ಏನು ಹೇಳ್ತಿದ್ರು, ಮಾಸ್ತರ್ಗಳು ಈಸಿಯಾಗಿ ಅನ್ಲನು ಈಸಿಯಾಗಿ ಕರೆಯೋ ಸಂಬಂಧ ಬೇರಡ ಅಂತೇಳಿ ಹಚ್ಚಿರು ಅಂತಿದ್ರು. ಕೆಲವು ಜನ ಏನಂತಿದ್ರು, ಇಲ್ಲ ಬೇಡರ ಅನ್ನೋ ಬದಲಿ ಬೇರಡ ಅಂತೇಳಿ ಶಿಕ್ಷಕರು ಹಂಚರು, ಸಿಂಪಲ್ಲಾಗಿ ಕರಿ ಸಂಬಂಧ ಹಂಚರು, ಶಿಕ್ಷಕರ ಹಚ್ಚಿದ್ರು, ನಜರು ಚುಕ್ಕಿಂದ ಬೇರಡ ಅಂತ ಹಚ್ಚಿರು, ಬೇಡರ ಹಚ್ಚು ಬದಲಿ ಬೇರಡ ಅಂತ ಹಚ್ಚರು, ಅಥವಾ ಮರಾಠಿ ಶಬ್ದದಿಂದ ಬೇರಡ ಬೇಡರ ಅನ್ನಕ ಅನ್ನೋ ಬದಲಿ ಬೇಢರ್, ಬೇಡರ್ ಅಂದ್ರೆ ಏನು ಅಂದ್ರೆ ಭಯವಿಲ್ಲದವನು ಅಂತೇಳಿ ಢರ ಹಂಗೆ ಹಚ್ಚೋ ಬದಲಿ ಬೇರಡ ಅಂತ ಹಚ್ಚಿರಂತ ಏನೇ ನೂರೆಂಟು ಕ್ಯಾಪ್ಷನ್ಗಳು ನಮಗೆ ಸಿಗ್ತಾ ಹೋದವು. ಅದು ಸರಿಯಾಗಿ ಸಿಗ್ತಾ ಇರಲಿಲ್ಲ. ಆದರೂ ಇದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಗಾಗಿ ಯಾಕೆ ಸಿ ಆರ್ ಇ ಸೆಲ್ಲದ ಎಸ್ ಪಿ ಆಗಿದ್ದಂಥ ಎಸ್ ಪಿ ಆಗಿ ರಿಟೈರ್ಡ್ ಆಗಿರ್ತಕ್ಕಂಥ ಅಶೋಕ್ ಕೊರಿಯರ್ ಅವ್ರನ್ನ ಸಂಪರ್ಕ ಮಾಡಿದ್ದು. ಯಾಕಂದ್ರೆ ಅವರಿದ್ದಾಗ ಈ ಕೇಸ್ಗಳು ಭಾಳ ಆಗಿದ್ವು. ಬೇರಡ ಗೌರ್ಮೆಂಟಿಗೆ ಅಪಾಯಿಂಟ್ಮೆಂಟ್ ಆಗಿ ಹೋಗಿರ್ತಿದ್ರು, ಅವ್ರು ಬೇರೆಡೆ ಇರ್ತಿದ್ರು, ಎಸ್ ಟಿ ಅಂತೇಳಿ ಸರ್ಟಿಫಿಕೇಟ್ ಕೊಡ್ತಿತ್ತು. ಪರಿಶೀಲನೆ ಸಮಯದಾಗ ಬಂದಾಗ ಅವಾಗ ಗೊಂದಲ ಆಗ್ತಿತ್ತು. ಕೆಲವೊಬ್ರು ಕಂಪ್ಲೇಂಟ್ ಕೊಟ್ಟಿದ್ರು, ಇವರು ಕೊಟ್ಟು ಎಸ್ ಟಿ ಸಮಾಜದವ್ರದವರು ನಿಜವಾದ ಎಸ್ ಟಿ ಸಮಾಜದವ್ರಿಗೆ ಮೋಸ ಮಾಡತ್ತಾರೋ ಅಂತೇಳಿ ಅವರೆಲ್ಲ ಅವ್ರಿಗೆ ಕಂಪ್ಲೇಂಟ್ ಬಂದಿತ್ತು. ಆ ಕಂಪ್ಲೇಂಟನ್ನು ಸಾಲ್ವ್ ಮಾಡೋ ಸಂಬಂಧ ಅವರೆಲ್ಲ ಕ್ಷೇತ್ರಕ್ಕೆಲ್ಲ ಅಡ್ಡಾಡಿ, ಅಂದ್ರೆ ಅವರು ಸ್ಥಾನಿಕ ಚೌಕಾಶಿ ಮಾಡಿ ಈ ಬೆಳಗಾವಿ ಗೆಜೆಟಿಯರ್ ಉದಾಹರಣೆಗಳನ್ನು ಕೊಟ್ಟು ಅವರೆಲ್ಲ ಅವರು ಕೂಡ ಎಸ್ ಟಿ ಸಮಾಜದವರು ಅಂತೇಳಿ ಕನ್ಸಿಡರ್ ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟ ಆ ಒಂದು ವಿವಾದಕ್ಕೆ ಎಂಡ್ ಹಾಡಿದರು. ಆದ್ರೆ ನಾ ಕೇಳಿದೆ ಅವರು, ಏನು ಸರ್ ಅದ ಬೇರೆಡ ಅಂದ್ರೆ ಏನು? ಅದಕ್ಕೆ ಅವ್ರು ಹೇಳಿದ್ರು, ಬೆಳಗಾವಿಯಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಹೀಗೆ ನಾವು ಹೋಗ್ತೇವಲ್ಲ ಇದಕ್ಕೆ ಸಂಕೇಶ್ವರ ರೂಟ್ ಕಡೆ ಒಂಟಮೂರಿಂದ ಒಂದು ನಾಲ್ಕು ಕಿಲೋ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಚಿಕ್ಕಲದಿನ್ನಿ ಅನ್ನೋ ಒಂದು ಗ್ರಾಮ ಇದೆ. ಆ ಗ್ರಾಮ ವಿಶೇಷವಾಗಿ ಅಲ್ಲೆಲ್ಲ ಬೇಡ ಸಮುದಾಯದವರ ಇರುವಂಥದ್ದು. ಅಲ್ಲಿ ಬೇರಡ ಸಂಸ್ಥಾನ ಅಂತ ಇತ್ತು ಅಂತ. ಬೇರಡ ಸಂಸ್ಥಾನದ ದೊರೆ ಅಂದರೆ ಯಾರಂದ್ರೆ ಗುಡದಪ್ಪ ನಾಯಕ ನಾವ ಆ ಸಂಸ್ಥಾನದ ಅಧಿಪತಿಯಾಗಿದ್ದ. ಇವರು ಯಾವ ಇವರ ಕಾಲಮಾನ ಯಾವಾಗಿತ್ತಂದ್ರೆ ಎರಡು ನೂರು ವರ್ಷಗಳ ಹಿಂದೆ ಹೆಚ್ಚು ಕಡಿಮೆ ಕಿತ್ತೂರು ಸಂಸ್ಥಾನದ ಅವಧಿಯಲ್ಲಿ, ಅವ್ರಿಗಿಂತ ಒಂದು ಎರಡು ಮೂರು ವರ್ಷ ಮೊದಲ ಅಂತಂದ್ರಲ್ಲ, ನೀವು ಇತಿಹಾಸದಲ್ಲಿ ಕೇಳಿರ್ತಿರಲ್ಲ, ಓದೇ ಇರ್ತಿದ್ರಿ. ಏನು ಓದಿದ್ದೀರಿ ಅಂದ್ರೆ ಮೂರನೆಯ ಆಂಗ್ಲೋ ಮರಾಠ ಯುದ್ಧ ಅಂಥೇಳಿ. ಆ ಆಂಗ್ಲೋ ಮರಾಠ ಯುದ್ಧದಾಗ ಈ ಗುಡದಪ್ಪ ನಾಯಕ ಪಾಲ್ಗೊಂಡಿದ್ದ ಅಂತ ಹೇಳುವಂಥದ್ದು. ಆವಾಗ ಯಾರ ಪರವಾಗಿ ಮಾಡಿದ್ದಿವ? ಅವ ಈ ಮರಾಠರ ಪರವಾಗಿ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಹೋರಾಟ ಮಾಡಿದ್ದ. ಅವಾಗಲ ಸ್ವಾತಂತ್ರ್ಯ ಹೋರಾಟಗಾರ ಆಗಿದ್ದ. ಕಿತ್ತೂರು ಚೆನ್ನಮ್ಮಗ ಸ್ವಾತಂತ್ರ್ಯ ಹೋರಾಟಗಾರನ್ನು ಪಟ್ಟ ನೀವು ಕೊಡ್ತಾ ಇರಬೇಕಾದ್ರೆ ಇವೂ ಕೂಡ ಗುಡದಪ್ಪ ನಾಯಕ ಕೂಡ ನೀವು ಕೊಡಲೇಬೇಕು ಅನ್ನುವಂಥ ಇತಿಹಾಸ ಇರುವಂಥದ್ದು ಸ್ನೇಹಿತರೆ. ಆದರೆ ಇತಿಹಾಸದಲ್ಲಿ ಎಲ್ಲೂ ದಾಖಲೆ ಇಲ್ಲ ಇಲ್ಲದಿದ್ರೂ ಕೂಡ ಎಸ್ ಟಿ ಅನ್ನೋ ಪರಿಭಾಷಿಕೆಯಿಂದಾಗಲಿ ಬಹುಶಃ ಸ್ವಾತಂತ್ರ್ಯ ಏನೋ ಪಟ್ಟ ಸಿಗಲಿಲ್ಲ ಏನೋ ಗೊತ್ತಿಲ್ಲ ನಮ್ಗೆ. ಆದರೆ ಈ ಬೆಳಗಾವಿ ಗೆಜೆಟಿಯರಲ್ಲಿ ಮಾತ್ರ ಇದ್ರ ಬಗ್ಗೆ ಉಲ್ಲೇಖ ಐತಿ. ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಬೇರಡ ಅನ್ನೋದು ಒಂದು ಗುಂಪು ಇರತಕ್ಕಂಥದ್ದು, ಅಲ್ಲೆಲ್ಲ ಅವರೆಲ್ಲ ಈ ಈ ಸಮುದಾಯದವರು, ಬೇರಡ ಸಮುದಾಯದವರು ಇರುವಂಥದ್ದು ಅಂತೇಳಿ ಅದರಲ್ಲಿ ದಾಖಲೆ ಇರುವಂಥದ್ದನ್ನು ನೀವು ಕೂಡ ತೆಗೆದು ನೋಡ್ಬೋದು ಅದನ್ನು. ಸೊ ಈ ಕಾರಣದಿಂದಾಗಿ ಆ ಸಂಸ್ಥಾನದ ವ್ಯಾಪ್ತಿಯಲ್ಲಿತ್ತಂದರೆ ಬೆಳಗಾವಿ ತಾಲೂಕ, ಆಮೇಲೆ ಹುಕ್ಕೇರಿ ತಾಲೂಕ, ಗೋಕಾಕ್ ತಾಲೂಕ ಇರೋದ್ರಿಂದ ಇಲ್ಲಿಂದ ಸಂಸ್ಥಾನದ ಮೇಲೆ ಪ್ರೇಮದಿಂದಲೂ ಸಂಸ್ಥಾನ ಹೆಸರಿನಿಂದಲೂ ಕೂಡ ಆ ಎಸ್ ಟಿ ಸಮಾಜದವರು ಏನು ಮಾಡ್ತಿದ್ರು ಬೇರಡ ಅಂತೇಳಿ ಹೆಸರನ್ನು ದಾಖಲು ಮಾಡ್ತಾಯಿದ್ರು.
ಬ್ರಿಟಿಷ್ ಗೌರ್ಮೆಂಟ್ ಬಂದ ಕೂಡಲೇ ಭಾಳಷ್ಟು ಜನ ಗುಡ್ಡಗಾಡು ಬೇಡ ಜನಾಂಗದ ಸಮುದಾಯದವರನ್ನು ಸೆಟಲ್ಮೆಂಟ್ ಏರಿಯಾಕ್ಕೆ ಅವರು ಅಲ್ಲಿ ತಂದು ಹಾಕಿರುವಂಥದ್ದು. ಅವರೆಲ್ಲರ ಜಾತಿ ಕಾಲಮಿನಲ್ಲಿ ಇರ್ತಕ್ಕಂಥದ್ದು ಬೇರೆಡ. ಈ ಸಂಸ್ಥಾನ ಯಾರ್ದೈತಂದ್ರೆ ಮರಾಠ ಪೇಶ್ವೆಗಳ ಸಾಮಂತ ಸಂಸ್ಥಾನವಾಗಿತ್ತು. ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಇವರು ಹೋರಾಟ ಮಾಡಿದರೂ ಕೂಡ ಆ ಹೋರಾಟ ವ್ಯರ್ಥವಾಗಿ ಇತಿಹಾಸದಲ್ಲಿ ಮರೆಯಾಗಿ ಹೋಗಿದೆ ಅಂತ ಹೇಳ್ಬೋದು. ಇದರ ಅವಧಿ ದಾಖಲಾಗುವಂಥದ್ದು ಅವಧಿ ಹದಿನೆಂಟುನೂರ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಅವಧಿಯೊಳಗೆ. ಈ ಕಾರಣದಿಂದಾಗಿ ಈ ಭಾಗದಲ್ಲೆಲ್ಲ ಎಸ್ ಟಿ ಸಮಾಜದವರೆಲ್ಲ ಬೇರೆ ಅನ್ನೋ ಪದವನ್ನು ಕಾಮನ್ ಅನ್ನೋ ರೀತಿ ಒಳಗೆ ಬಳಸ್ತಿದ್ರು. ತಮ್ಮ ತಮ್ಮ ಮಕ್ಕಳಿಗೆ ಅಭಿಮಾನದಿಂದಲೂ ಸಂಸ್ಥಾನದ ಮೇಲೆ ಪ್ರೀತಿಯಿಂದಲೂ ಬಳಸ್ತಿದ್ರು ಅಂತ ಹೇಳುವಂಥದ್ದು. ಅಶೋಕರವರು ಸಿ ಆರ್ ಎಸ್ ಎಲ್ನ ಎಸ್ ಪಿ ಆಗಿದ್ದಾಗ ಈ ಸಮಯದಲ್ಲಿ ಸ್ಥಾನಿಕ ಚರ್ಚೆ ಮಾಡಿ ಅವರ ಮದುವೆ ಬೆಳಗುಗಳನ್ನ ಇರುವಣಿಕೆ ಇರುವಿಕೆ ಅವರೆಲ್ಲ ಅಭ್ಯಾಸ ಮಾಡಿ ಬೇರಡ ಮತ್ತು ಬೇಡರ ಏನು ಡಿಫ್ರೆನ್ಸ್ ಏನಿಲ್ಲ, ಅವರು ಇಲ್ಲೂ ಇಬ್ಬರು ಒಂದೇ. ಅವರು ಇದಕ್ಕೊಂದು ಬೇರಡ ಶಬ್ದಕ್ಕೆ ಬೇರಡ ವಿವಾದಕ್ಕೆ ಒಂದು ಎಂಡ್ ಹಾಡಿಬಿಟ್ಟಿದ್ರು. ಅವರು ಬೇರಡ ಅನ್ನೋ ಶಬ್ದದ ವಿವಾದ ದಶಕಗಳಿಂದ ಮುಗಿದಿರ್ಬೇಕಾದ್ರೆ ಮತ್ತ್ಯಾಕೆ ಮನವಿ ಸಲ್ಲಿಸ್ರಿ, ಮತ್ತ್ಯಾಕೆ ಧರಣಿ ಸತ್ಯಾಗ್ರಹ ಮಾಡ್ರಿ ಅಂಥೇಳಿ ಆ ಜಿಲ್ಲಾ ವಾಲ್ಮೀಕಿ ಸಮಾಜದ ಜಿಲ್ಲಾಧ್ಯಕ್ಷರಾದಂಥ ರಾಜಶೇಖರ್ ತಳವಾರ ಅವರನ್ನು ನಾವು ಮಾತಾಡಿಸಿದ್ವಿ. ಅದಕ್ಕೆ ಅವ್ರು ಏನು ಹೇಳ್ಯಾರು ಅನ್ನೋದು ಕೇಳೊಂದಿಟ್ಟು. ತಳವಾರವರ ಮೊನ್ನೆಯಿಂದ ನೀವು ಒಂದು ಧರಣಿ ಸತ್ಯಾಗ್ರಹ ಮಾಡಿದ್ರಿ ಫೆಬ್ರವರಿ ಆರನೇ ತಾರೀಕು ದಿವಸ ಡಿ ಸಿ ಅವ್ರ ಮುಂದೆ ಬೇರಡ ಶಬ್ದವನ್ನು ಎಸ್ ಟಿ ಇದ್ರಾಗ ಸೇರಿಸ್ಬೇಕು ಅಂತೇಳಿ ಮಾಡಿದ್ರಿ. ಅಲ್ಲೆಲ್ಲ ಬೋರ್ಡ್ಗಳೆಲ್ಲ ಅದನ್ನ ಹಾಕ್ಕೊಂಡಿದ್ರಿ. ನನಗೆ ತಿಳಿದ ಮಟ್ಟಿಗೆ ಬೇರಡ ಬೇರಡ ಮತ್ತು ಬೇಡರ ಶಬ್ದ ಎರಡು, ಬೇಡ ಬೇಡರ ಮತ್ತು ಬೇರಡ ಎರಡೂ ಶಬ್ದ ಒಂದ ಅಂತೇಳಿ ನಾವು ಕೇಳ್ಪಟ್ಟಿದ್ದೀವಿ. ಮತ್ತು ಆಲ್ರೆಡಿ ಸರ್ಟಿಫಿಕೇಟ್ ಇಶ್ಯೂ ಆಗತ್ತಿದ್ದು, ಅದನ್ನ ಮತ್ತೆ ಯಾಕೆ ಅದನ್ನ ಮಾಡ್ರಿ, ಏನು ಪ್ರಾಬ್ಲಮ್ ಬತ್ತ ನಮ್ಗೆ ಗೊತ್ತಾಗಲಿಲ್ಲ ಸರ್.
ಅಲ್ಲ, ಬೇಡ, ಬೇಡರ ಅಥವಾ ಬೇರಡ ಒಂದೇ, ವ್ಯತ್ಯಾಸ ಏನೂ ಇಲ್ಲ ಇಲ್ಲ ಅದಕ್ಕೆ.
ಹಾಂ
ಆ ವ್ಯತ್ಯಾಸ ಅಂತ ನಾವೇನು ಎಲ್ಲಿಯೂ ಹೇಳೇ ಇಲ್ಲ. ವಾಲ್ಮೀಕಿ ನಾಯಕ ಸಮಾಜದ ಪರ್ಯಾಯ ಪದಗಳು ಇವೆಲ್ಲ. ಮತ್ತು ತೊಂಬತ್ತು ನಾ ಹತ್ತೊಂಬತ್ತು ನೂರ ತೊಂಬತ್ತೊಂದರೊಳಗೆ ಈಗಾಗಲೇ ನಾಯಕ, ಬೇಡ, ಬೇಡರ, ನಾಯಕ್, ನಾಯಕ್, ವಾಲ್ಮೀಕಿ ಐದು ಶಬ್ದಗಳ ಪರ್ಯಾಯ ಪ ಪರಿಶಿಷ್ಟ ಪಂಗಡದ ವ್ಯಾಪ್ತಿಯಲ್ಲಿ ಸೇರಿಸಿ ಆದೇಶ ಮಾಡಿದಾರೆ. ಯಾವ ಬೇಡ ಜನಾಂಗದವರು ನಾವೆಲ್ಲ ಈಗ ಈಗಾಗಲೇ ಎಸ್ ಟಿ ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಳ್ತಾ ಇದ್ದೇವೆ ನಾವು.
ಹಾಂ
ಪರಿಶಿಷ್ಟ ಪಂಗಡ ಸ ಪ್ರಮಾಣ ಜಾತಿ ಪ್ರಮಾಣ ಪತ್ರಗಳನ್ನ ನಾವು ಪಡಿತಾ ಇದ್ದೇವೆ.
ಹಾಂ
ಆದ್ರೆ ಬೇರಡ ಅನ್ನೋದು ಏನೈತಿ, ಅದು ಒಂದು ಅಕ್ಷರ ವ್ಯತ್ಯಾಸ. ಅದು B E D A R ಬೇಡರ, ಇದು ಎಸ್ ಟಿ ಒಳಗೈತಿ.
ಹ್ಞೂ ಹ್ಞೂ
ಬಿ ಆರ್ ಎ ಡಿ ಒಂದು ಶ ಸ್ಪೆಲ್ಲಿಂಗ್ ಮಿಸ್ಟೇಕ್, ಇದು ಬರೀ ತಾಂತ್ರಿಕ ದೋಷ ಇದು.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಒಂದ, ಬಟ್ ಸ್ಪೆಲ್ಲಿಂಗ್ ಮಿಸ್ಟೇಕ್ದಿಂದ ಏನಾಗೈತೈತಿ ಇದು ಅಂತಂದ್ರೆ ಇದು ಎಸ್ ಟಿ ಒಳಗೆ ಬರ್ತಾ ಇಲ್ಲ ಇದು.
ಹ್ಞೂ
ಅದು ಸ್ಪೆಲ್ಲಿಂಗನ್ನು ಇದು ಒಂದು ತಾಂತ್ರಿಕ ದೋಷ ಇದು.
ಹ್ಞೂ
ಇದೇನಪ್ಪ ದೊಡ್ಡದು ಅದನ್ನು ಮಾಡಿ ಇದನ್ನು ಮಾಡಿ ರೆಸೊಲ್ಯೂಷನ್ ಪಾಸ್ ಮಾಡಿ ಸೆಂಟ್ರಲ್ ಕಳಿಸಿ ಗೊತ್ತುವಳಿ ಪಾಸ್ ಮಾಡಿ ಇಂಥದ್ದೇನು ಅದಕ್ಕೆ ಸಂಬಂಧನೇ ಇಲ್ಲ. ಇದು ಪ್ರತಿ ಬೇಡರ ಕುಟುಂಬದೊಳಗೆ ಒಂದು ಎರಡು ಎರಡು ಮೂರು ಕುಟುಂಬದೊಳಗೆ ಒಂದು ಐದು ಮಂದಿ ಒಳಗೆ ಇಬ್ಬರದು ಸಿಕ್ಕ ಸಿಗ್ತಾವೆ ಇವು. ಯಾಕಂದ್ರೆ ಇದು ಇಲ್ಲಿ ಬೆಳಗಾವಿ ಜಿಲ್ಲೆ ಅಥವಾ ಬಾಂಬೆ ಕರ್ನಾಟಕ ಅಂತ ಏನಿತ್ತು, ಇಲ್ಲೆಲ್ಲ ಮರಾಠಿ ಪ್ರಭಾವ ಮೊದಲೆಲ್ಲ. ಮತ್ತು ಹಿಂದೆಲ್ಲ ಆಡಳಿತ ಭಾಷೆ ಮರಾಠಿ ಇತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಅಥವಾ ಮುಂಬೈ ರಾಜ್ಯ ಇದ್ದಾಗ. ಅವಾಗ ನಮ್ಮವರೆಲ್ಲ ಶಿಕ್ಷಣ ತೆಗೆದುಕೊಂಡಿದ್ದು ಕೂಡ ಮರಾಠಿ ಮಾಧ್ಯಮದೊಳಗೆ ನಮ್ಮ ಹಿರಿಯರೆಲ್ಲ.
ಭಾಳಷ್ಟು ಜನ ಬೆಳಗಾವಿ ಈ ಭಾಗದಾಗೆಲ್ಲ. ಅದಕ್ಕೆ ಅವರು ಏನಾಗೈತಿ, ಮರಾಠಿ ಜನ ಮರಾಠಿ ಭಾಷಿಕರು ಮಾತನಾಡುವಾಗ ಬೇರಡ್ ಅಂತ ಶಬ್ದ ಉಪಯೋಗ ಮಾಡ್ತಾರೆ ಅವರು, ನಾವು ಬೇಡ್ರ ಅಂತೀವಿ. ಅದೇ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ದಿಂದ ಆಗಿರತಕ್ಕಂಥ ಅವಘಡ, ಅದನ್ನು ಸರಿ ಮಾಡ್ರಿ. ಮತ್ತು ಬೇರಡ್ದು ಯಾರ ಜಾತಿ ದಾಖಲಾ ಪತ್ರ ಜಾಗ ದಾಖಲಾತಿ ಪತ್ರ ಒಳಗೆ ಯಾರ್ದು ಬೇರಡ್ ಐತೆ ಅವರಿಗೂ ಕೂಡ ನೀವು ಸಲೀಸಾಗಿ ಎಸ್ ಟಿ ಸ ಪ್ರಮಾಣ ಪತ್ರಗಳನ್ನ ಬಿಡುಗಡೆ ಮಾಡಿರಿ ಅನ್ನೋದು ಒಂದು ನಮ್ಮ ಬೇಡಿಕೆ.
ಹೋರಾಟ ಮಾಡಿದ್ರಿ ಅದನ್ನು.
ಹೋರಾ ಹೋರಾಟ ಮಾಡಿದ್ವಿ.
ಅಂದ್ರೆ ಬೇರೆಡನೂ ಇದ್ರಾಗ ಎಷ್ಟು ಸೇರ್ಸ್ರಿ ಅಂತೇಳಿ ನಿಮ್ಮ ಬೋರ್ಡ್ಗಳು ಕಂಡಿದ್ವಲ್ರಿ ನಾವು, ಅದಕ್ಕೆ ಅಲ್ಲೆಲ್ಲ ಬರ್ಕೊಂಡಿದ್ವಿ.
ಹಾಂ, ಹೌದು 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 ಹೌದು.
ಇದೆಲ್ಲ ಮುಗಿದು ಹೋದದ್ದ ಮತ್ತೆ ಯಾಕೆ ಇದನ್ನು ತಳವಾರವರು ಇದನ್ನ ಎಬ್ಬಿಸಿದಾರು ಅಂತ ನಮ್ಮದು ಇದಾಗಿತ್ತದು.
ಇಲ್ಲ ಇಲ್ಲ, ಭಾಳಷ್ಟು ಸಮಸ್ಯೆ ಆಗತೈತಿ. ಬೇರಡಿದ್ದವ್ರಿಗೆ ಯಾರಿಗೂ ಎಸ್ ಟಿ ಸರ್ಟಿಫಿಕೇಟ್ ಕೊಡ್ತಾನಿಲ್ಲ.
ಎಲ್ಲಿ ಎಲ್ಲಿ ನಿಮ್ಮ ಕಡೆ ಕಂಪ್ಲೇಂಟ್ ಬಂದಾವ್ರಿ?
ಬಂದ ಭಾಳ ಈಗ ಭಾಳಷ್ಟು.
ಹಾಂ,
ಈಗ ನೋಡ್ರಿ, ನೀವು ಸರಳ ತೊಗೊಂಡು ಹೋಗ್ರಿ, ಎಲ್ ಸಿ ಎಲ್ ಸಿ ಒಳಗೆ ಬೇರೆ ಇತ್ತಂದ್ರೆ ಅವ್ರು ಎಸ್ ಟಿ ಪ್ರಮಾಣ ಪತ್ರ ಕೊಡೋದನ್ನೇ ಇಲ್ಲ.
ಇಲ್ಲ ಅವ್ರು ಸ್ಥಾನಿಕ ಚೌಕಸಿ ಮಾಡ್ತಾರಲ್ಲ.
ಅಲ್ಲ, ಮಾಡಿ ಕೊಡಬೇಕು. ಬಟ್ ಈಗ ಅನ್ವಯಿಕ ಮಂದಿಗೆ ಸಿಂಧುತ್ವ ಪ್ರಮಾಣ ಪತ್ರ, ಈಗ ನೌಕರಿದಾಗ ಅದಾರ ಅವ್ರ ಪ್ರಮಾಣ ಸಿಂಧುತ್ವ ಪ್ರಮಾಣ ಪತ್ರ ಬಿಡುಗಡೆ ಮಾಡಬೇಕು, ಅವಾಗ ಎನ್ಕ್ವೈರಿ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ತಂದೆದ ಒಂದು ಅವಂದು ಬೇಡ್ರ ಐತಿ, ಅವರ ಅಪ್ಪಂದ ಬೇರಡ್ ಇತ್ತಂದ್ರೆ ಅದನ್ನು ರಿಜೆಕ್ಟ್ ಮಾಡಿದಂಥ ಅನೇಕ ನಾವು ಸಿ ಆರ್ ಸಿ ಎಲ್ದಾಗ ಅಲ್ಲಿಲ್ಲ ಕೆಲವೊಂದು ಮಂದಿ ಮ್ಯಾಗ ಈಗ ದಾಖಲೆ ದೂರುಗಳನ್ನು ಕೂಡ ಕೊಡ ಕೊಟ್ಟಿದ್ದಾರೆ.
ಹ್ಞೂ ಹಾಂ ಹಾಂ.
ಇಂಥವೆಲ್ಲ ಭಾಳ ಗೊಂದಲ ಅದಾವ. ಈಗ
ಅದಕ್ಕಾಗಿ ನೀವೇನಂತ ಅಂದ್ರಿ, ಡಿ ಸಿ ಅವ್ರಿಗೆ ಮನವಿ ಕೊಟ್ರಿ.
ಮನವಿ ಕೊಟ್ಟಿದ್ದೆವು ನಾವು, ಡಿ ಸಿ ಅವ್ರ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಕೊಟ್ಟಿದ್ದೆವು ನಾವು.
ಮತ್ತು ಈಗೇನು ರೀ ಇವರು ಎಸ್ ಟಿ ಸಮಾಜದ ಸಚಿವರನ್ನದಾರಲ್ರಿ.
ಅಲ್ಲ, ಇಲ್ಲ, ಅವರೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಇದು ಆಡಳಿತ ದೋಷ ಇದು. ಹಾಂ, ಆಡಳಿತ, ಜಿಲ್ಲಾ ಆಡಳಿತ ಅಥವಾ ಆಯಾ ಜಿಲ್ಲೆಗೆ ಜಿಲ್ಲಾ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನಿರ್ತೈತಿ, ಕಂದಾಯ ಇಲಾಖೆ, ತಹಸೀಲ್ದಾರ್ಗಳು ಅಲ್ಲಿ ಸ್ಥಾನಿಕ ಚೌಕಶಿ ಮಾಡಿ ಕೊಡ್ತಕ್ಕಂಥದ್ದು ಮಾಡ್ಬೇಕು ಅವ್ರು. ಆದ್ರೆ
ಕರೆ ಮತ್ತು ಅಲ್ಲಿ ನೀವು ಈಗ ಇದನ್ನು ಮನವಿ ನಿಮ್ಮ ಸಚಿವ್ರಿಗೆ ಹೋಗಿ ನೀವು ಇದು ಇದನ್ನ ಕೊಟ್ಟಿಲ್ಲನ್ರಿ, ಕೇಳಿಲ್ಲನ್ರಿ, ನೀವು ಚರ್ಚೆ ಮಾಡಿಲ್ಲ?
ಅಲ್ಲ, ನಾವೀಗೆಲ್ಲ ಹೇಳಿದ್ದೇವೆ, ಅವರು ಅಂತಂದ್ರೆ ಮುಂದೆ ನಾವೆಲ್ಲ ಮಾತಾಡ್ತೇವೆ, ಸಾರ್ಟ್ ಔಟ್ ಮಾಡ್ತೇನೆ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ ನಮ್ಮ ಸತ್ ಸನ್ಮಾನ್ಯ ಸಚಿವ Jarkiholi ಸಾಹೇಬರು.
ಒಳ್ಳೇದು. ಹಾಂ
ಇದ್ರ ಬಗ್ಗೆ ನಾನು ವಿಚಾರ ಮಾಡಿ ಅದು ಗಂಭೀರವಾಗಿ ಪರಿಗಣಿಸ್ತೇನೆ ಅಂತ ಹೇಳಿದ್ದಾರೆ ನಮಗೆ.
ಹ್ಞೂ ಹ್ಞೂ ಹಾಂ, ಓಕೆ ಸರ್, thank you. ಇವ್ರದ್ದಾದ ನಂತರ ರಾಜಶೇಖರ್ ತಳವಾರ್ ಅವರ ಸ್ಟೇಟ್ಮೆಂಟ್ ತೆಗೆದುಕೊಂಡು ಆದ್ಮೇಲೆ ನಾವೇನು ಮಾಡಿದ್ವಿ ಅಂದ್ರೆ, ಬೆಳಗಾವಿ ಪರಿಶಿಷ್ಟ ವರ್ಗಗಳ ಜಿಲ್ಲಾ ಕಲ್ಯಾಣಾಧಿಕಾರಿಯಾಗಿದ್ದಂಥ ಬಸವರಾಜ್ ಕುರಿಹುಲಿ ಅವ್ರನ್ನ ಮಾತಾಡಿಸಿದೆವು. ಹಿಂಗೆ ಬೇರಡ ಶಬ್ದದ ಬಗ್ಗೆ ಹಿಂಗೆ ವಿವಾದ ಇದ್ದೈತಿ, ಹಿಂಗೆ ಧರಣಿ ಸತ್ಯಾಗ್ರಹ ಮಾಡಿದ್ರು, ನಿಮ್ಮ ಡಿಪಾರ್ಟ್ಮೆಂಟ್ ಏನು ತೊಂದರೆ ಆಗೈತಿ, ನಿಮ್ಮ ಡಿಪಾರ್ಟ್ಮೆಂಟ್ ಯಾಕೆ ಅವ್ರನ್ನ ಕಾಡಕತ್ತೈತಿ ಅಂದದಕ್ಕೆ ಅವ್ರು ಏನು ಉತ್ತರ ಹೇಳಿದ್ರು ಕೇಳ್ರಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ಮೊನ್ನೆ ಸರ ಬೆಳಗಾವದಲ್ಲಿ ಒಂದು ಒಂದು ಸಭೆ ಆಯ್ತು ಸರ್. ಏನಂದ್ರೆ ರೀ, ಬೇರಡ ಅನ್ನೋ ಶಬ್ದವನ್ನು ಕೂಡ ಎಸ್ ಟಿ ವರ್ಗದಲ್ಲಿ, ಪರಿಶಿಷ್ಟ ವರ್ಗದಲ್ಲಿ ಬರುವಂತೆ ಅದರೊಳಗೆ ಸೇರಿಸ್ಬೇಕು ಅಂತೇಳಿ ಡಿ ಸಿ ಮುಖಾಂತರ ಹಲವು ಜನ ಜನ ಸಂಘಟನೆಯವರು ಒತ್ತಾಯ ಮಾಡಿದ್ರು ಸರ್. ಈ ಬೇರಡ ಮತ್ತು ಬೇಡರ ಅನ್ನೋ ಶಬ್ದದ ಬಗ್ಗೆ ಸರ್, ತಾವು ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿಗಳಿದ್ದೀರಿ, ಈ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸರ್, ಮೊನ್ನೆ ಒಂದು ಮೊನ್ನೆ ಜಿಲ್ಲಾಧಿಕಾರಿಗಳ ಸಾಹೇಬರಿಗೆ ಕೆಲವು ಸಂಘಟನೆಯ ಮುಖಂಡರು ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಬೇರಡ ಅನ್ನತಕ್ಕಂಥ ಪದವನ್ನು ಈ ಎಸ್ ಟಿ ಜಾತಿ ಕಾಲಮ್ನಲ್ಲಿ ಸೇರಿಸ್ಬೇಕಂತಕ್ಕಂಥ ಒಂದು ಮನವಿಯನ್ನು ಸಲ್ಲಿಸಿದ್ದು ನಾನು ಕೂಡ ಮಾಧ್ಯಮದಲ್ಲಿ ಮತ್ತು ಕೆಲವೊಂದು ವಾಟ್ಸಪ್ ಸಂದೇಶದಲ್ಲಿ ನೋಡಿದ್ದೇನೆ ಸರ್.
ಹ್ಮ್
ಆದರೆ ಪ್ರಸ್ತುತವಾಗಿ ನಾನು ಬೆಳಗಾವಿ ಜಿಲ್ಲಾ ಪರಿಶಿಷ್ಟ ಕಲ್ಯಾಣಾಧಿಕಾರಿಯಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್
ಈಗ ಕಳೆದ ಎರಡು ಸಾವಿರದ ಹದಿನೈದನೇ ಸಾಲಿನಿಂದ ಹಿಡಿದು ಇಲ್ಲಿವರೆಗೆ ಬೇರಡ ಅಂತಕ್ಕಂಥ ಪದ ಜಾತಿ ಕಾಲಮಿನಲ್ಲಿ ನಮೂದು ಆಗಿದ್ರೂ ಕೂಡ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹುಕ್ಕೇರಿ, ಗೋಕಾಕ್, ಬೆಳಗಾವಿ ತಾಲೂಕಿನಲ್ಲಿ ಈ ಬೇರಡ ಅಂತಕ್ಕಂಥ ಪದ ಕೆಲವೊಂದು ಜಾತಿ ಕಾಲಮ್ನಲ್ಲಿ ನಮೂದಾಗಿದೆ.
ಹ್ಮ್ ಹ್ಮ್
ಆದರೆ ನಾವು ನೌಕರಿ ಸಂಬಂಧ ಸಿಂಧುತ್ವವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅದು ಬೇರಡ ಅನ್ನೋದನ್ನು ಬೇಡರ ಅಂತ ಎಸ್ ಟಿ ಅಂತಲೇ ನಾವು ಕೊಡ್ತಾ ಇದ್ದೀವಿ. ಅದು ಯಾವುದೇ ಗೊಂದಲಮಯ ಸಿಂಧುತ್ವ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆಗಿಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳ ಸಾಹೇಬರು ಸಿಂಧುತ್ವ ಪತ್ರವನ್ನು ಕೊಡ್ತಾ ಇದ್ದಾರೆ. ಇದರ ಕುರಿತು ಎರಡು ಸಾವಿರದ ಹದಿನೈದರಲ್ಲಿ ಎಸ್ ಸಿ ಆರ್ ಇ ಸೆಲ್ದಿಂದ ಒಂದು ವಿಚಾರಣೆ ಕೈಗೊಂಡಾಗ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಎಸ್ ಟಿ ಸಮಾಜದವರು ಬೇರಡ ಅಂತ ನಮೂದು ಆಗಿದ್ದರೂ ಕೂಡ ಅವರು ಎಸ್ ಟಿ ಸಮಾಜದವರು, ಅದು ನೆದರು ಚುಕ್ಕಿಯಿಂದ ತಪ್ಪಾಗಿ ನಮೂದು ಆಗಿದೆ. ಅವರ ಎಲ್ಲ ಸಂಬಂಧಿಕರು ಕೆಲವರಿಗೆ ಬೇಡರ ಇದೆ, ಕೆಲವರಿಗೆ ಮಾತ್ರ ಬೇರಡ ಅಂತಿರುವುದರಿಂದ ಅವರ ಎಲ್ಲ ಸಂಬಂಧಿಗಳ ಒಂದು ಪರಿಶೀಲನೆ ಮಾಡಿದಾಗ ಅವರು ವಾಲ್ ಎಸ್ ಟಿ ಅಂತೆ ಇರುವುದರಿಂದ ಅವರಿಗೆ ಯಾವುದೇ ತೊಂದರೆ ಮಾಡದೆ ಸಿ ಆರ್ ಇ ಸೆಲ್ನವರು ಒಂದು ಮತ್ತು ಮನೆ ಜಿಲ್ಲಾಧಿಕಾರಿಗಳು ಎರಡು ಸಾವಿರದ ಹದಿನೈದರಲ್ಲಿ ಒಂದು ನಿರ್ಣಯನ ತೆಗೆದುಕೊಂಡು ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಬೇರಡ ಇರ್ತಕ್ಕಂಥ ಇರ್ತಕ್ಕಂಥ ಜಾತಿ ಕಾಲಮ್ನಲ್ಲಿ ಇದ್ದರೂ ಕೂಡ ಅವರು ಎಸ್ ಟಿ ಅಂತೆ ನಾವು ಅವರಿಗೆ ಮನೆ ಜಿಲ್ಲಾಧಿಕಾರಿಗಳ ಸಾಹೇಬರು ಸಿಂಧುತ್ವ ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದಾರೆ. ಈಗ ಪ್ರಸ್ತುತ ಅದು ಯಾವುದೇ ಸಮಸ್ಯೆ ಇಲ್ಲ. ಅವರಿಗೆಲ್ಲರಿಗೂ ಕೂಡ ನಾವು ಎಸ್ ಟಿ ಅಂತೆ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಸಾಹೇಬರು ನೀಡ್ತಾ ಇದ್ದಾರೆ ಸರ್.
ಸರ್ ಒಳ್ಳೆ ಸರ್. ಕೆಲವು ಜನ ಹೊಸ ಹೊಸದಾಗಿ ನೌಕರಿ ಹೋದವ್ರು ಸರ್, ಕಾಸ್ಟ್ ವೆರಿಫಿಕೇಶನ್ ಬಂದಾಗ ಕೆಲವು ಜನರು ಕೊಡ್ತಾ ಇಲ್ಲ ನಿಮ್ಮ ಆಫೀಸರ್ಸು ತಹಸೀಲ್ದಾರ್ ಆಫೀಸ್ನಾಗ ಅಂತ ಹೇಳ್ತಾ ಇರ್ತಾರೆ ಸರ್. ಈ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಅಂಥ ಯಾವುದಾದ್ರೂ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ನಾವು ಎರಡು ಸಾವಿರದ ಹದಿನೈದರಲ್ಲಿ ಸಿ ಆರ್ ಎಸ್ ಎಲ್ದವರು ಮಾಡಿದಂಥ ನಿರ್ಣಯದ ಪತ್ರವನ್ನು ಯಾರು ಸಮಸ್ಯೆ ಮಾಡಿದಂತಹ ಅಧಿಕಾರಿಗಳಿಗೆ ಆ ಒಂದು ಪತ್ರವನ್ನು ಮತ್ತು ನಿರ್ಣಯ ಪತ್ರವನ್ನು ಕಳಿಸಿ ಅವರಿಗೆ ಯಾವುದೇ ಗೊಂದಲಮಯ ಮಾಡಬೇಡಿ ಅಂತ ನಾವು ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿ ನಾವು ಹೇಳ್ತಾ ಇದ್ದೀವಿ. ಅಂಥ ಗೊಂದಲಮಯ ಇದುವರೆಗೆ ಬೆಳಗಾವಿ ಜಿಲ್ಲೆಯಲ್ಲಿ ಯಾವೂ ಕೂಡ ಆಗಿಲ್ಲ ಸರ್.
ಹಾಂ, ಆದ್ರೂ ಆದರೂ ಕೂಡ ನಮ್ಮ ಗಮನಕ್ಕೆ ತೊಗೊಂಬರ್ರಿ ಅಂತೀರಿ ನೀವು ಸರ್.
ಹಾಗೇನಾದರೂ ಆದರೂ ಕೂಡ ಅದು ಎರಡು ಸಾವಿರದ ಹದಿನೈದರಲ್ಲಿ ಸಿ ಆರ್ ಎಸ್ ಎಲ್ದವರು ನಿರ್ಣಯ ಮಾಡಿದ್ದಾರೆ. ಆಮೇಲೆ ನಮ್ಮ ಜಾತಿ ಪರಿಶೀಲನೆಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಅಲ್ಲಿ ಅವರ ಸಂಬಂಧಿಕರ ಒಂದು ಜಾತಿಯನ್ನು ಪರಿಶೀಲಿಸಿದಾಗ ಅವರದು ಬೇ ಬೇರ ಬೇಡರ ಅಂತ ಇರ್ತದೆ, ಇವ್ರದ್ದು ಒಬ್ಬರದೇ ಬೇರಡ ಇರ್ತದೆ. ಆವಾಗ ಎಲ್ಲ ಜಾತಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಎಲ್ಲರೂ ಕೂಡ ಬೇಡರನ ಇದ್ದಾರೆ. ಅದು ಅದು ತಪ್ಪಾಗಿ ಶಾಲಾ ದಾಖಲಾತಿ ನಮೂದು ಮಾಡಿದ್ದಾರೆ, ಸುಧಾರಿಸಿದ ಭಾಷೆಯಲ್ಲಿ ನಮೂದು ಮಾಡಿ ನೆದುರು ಚುಕ್ಕಿಯಿಂದ ಆಗಿದೆ. ಆದರೆ ಅದು ಬೇಡರ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಬೇರಡ ಅಂತ ನಮೂದು ಆಗಿದಂಥ ಎಲ್ಲರಿಗೂ ಕೂಡ ಎಸ್ ಟಿ ಸರ್ಟಿಫಿಕೇಟನ್ನು, ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸಾಹೇಬರು ನೀಡ್ತಾ ಇದ್ದಾರೆ ಸರ್.
ಹಾಂ, ಅಂದ್ರೆ ತಾವು ಹೇಳೋದು ಏನಂದ್ರೆ ಸರ್, ಆ ಬೇರಡ ಸರ್ಟಿಫಿಕೇಟ್ ಏನು ಅದ ಅಲ್ಲ ಸರ್, ಅದು ಎಸ್ ಟಿ ಅಂತ ಪರಿಗಣಿಸಲಾಗ್ತಾ ಇದೆ ಈಗಾದರೂ.
ಹಾಂ, ಎಸ್ ಸರ್, ಹಾಂ,
ಅದಕ್ಕೆಲ್ಲ ಸಿ ಆರ್ ಸಿ ಎಲ್ ಆಗಲಿ ಅವರೆಲ್ಲ ರಿಪೋರ್ಟ್ ಕೊಟ್ಟಿದ್ರು. ಆ ರಿಪೋರ್ಟ್ ಹಿನ್ನೆಲೆ ಒಳಗೆ ಅದು ಮಾಡ್ತಾ ಇದ್ದೀವಿ.
ಕೊಟ್ಟಿದ್ದಾರೆ.
ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ನಮ್ಮ ನಿಮ್ಮ ನಮ್ಮ ಬೆಳಗಾವಿ ಜಿಲ್ಲಾದಾಗೂ ಕೂಡ ಪ್ರಾಬ್ಲಮ್ ಆಗಿಲ್ಲ.
ಎ
ಒಂದ್ ವೇಳೆ ಹಂಗೆ ಒಂದು ಏನೋ ಪ್ರಾಬ್ಲಮ್ ಏನಾರು ಯಾರು ಮಾಡತ್ತಿದ್ರಂದ್ರೆ ನಮ್ಮ ಗಮನಕ್ಕೆ ತರ್ರಿ, ಅದನ್ನು ಪರಿಶೀಲನೆ ಮಾಡಿ ನಾವು ಅವ್ರಿಗೆ ಎಸ್ ಟಿ ಅಂತೇಳಿ ಅವ್ರ ಸಿಂಧುತ್ವ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ ಸರ್.
ಎಸ್, ಖಂಡಿತ ಸರ್.
ಹಾಂ ಹಾಂ ಒಳ್ಳೆ sir, thank you sir, ಮಾಹಿತಿಗಾಗಿ ತುಂಬ ಧನ್ಯವಾದಗಳು sir.
Okay sir, okay sir, thank you sir.
ಪರಿಶಿಷ್ಟ ಪಂಗಡಗಳ ಕಲ್ಯಾಣಾಧಿಕಾರಿ ಬಸವರಾಜ್ ಕುರಿಹುಲಿಯವರಾದ ನಂತರ ಮತ್ತೆ ನಾವು ಯಾರ ಕಡೆ ಹೋದೀವಿ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಜಾಯಿಂಟ್ ಡೈರೆಕ್ಟರ್ ಆದಂಥ ಲಕ್ಷ್ಮಣ್ ಬಬಲಿ ಅವ್ರ ಕಡೆ ಹೋದೆವು. ನಾವು. ಲಕ್ಷ್ಮಣ್ ಬಬಲಿ ಅವರು ಕೂಡ ಇದ್ರ ಬಗ್ಗೆ ಬೇರಡನ ಶಬ್ದದ ಬಗ್ಗೆ ಹಂಗೆಲ್ಲ ಹೊರತ ಮಾಡಿದ್ರು, ಧರಣಿ ಸತ್ಯಾಗ್ರಹ ಮಾಡೋ ಮನವಿ ಕೊಟ್ಟಿದ್ರು. ಈ ಬಗ್ಗೆ ಈ ಬೇರಡ ಶಬ್ದದ ವಿವಾದದ ಬಗ್ಗೆ ನೀವು ಸರ್ಟಿಫಿಕೇಟ್ ಕೊಡಾತಿರೋ ಅಥವಾ ಇಲ್ಲೋ, ಏನು ರಿಜೆಕ್ಟ್ ಮಾಡ್ತಿರೋ ಕೊಡ್ತಿರೋ ಅಂತೇಳಿ ಅವ್ರನ್ನ ಕೇಳಿದಾಗ ಅವ್ರು ಏನು ಹೇಳಿದ್ರು. ವಿಶೇಷವಾಗಿ ಬಬಲಿ ಅವ್ರನ್ನ ಕೇಳ್ಬೇಕಂದ್ರೆ ಹೇಳ್ಬೇಕಾದ್ರೆ ಒಮ್ಮೆ ಅವ್ರು ಕೊಡಲಿಲ್ಲ, ಅವರು ಒಂದು ಮೂರು ದಿನ ವೇಟ್ ಮಾಡ್ರಿ ಅಂದ್ರೆ ನನಗೆ ವಿಚಿತ್ರ ಅನಿಸ್ತು. ಯಾಕಂದ್ರೆ ಅವೆಲ್ಲ ಅವರೆಲ್ಲ ಸರ್ಟಿಫಿಕೇಟ, ಗೆಜೆಟ್ ಕಾಪಿ, ಹಳೆವು ಸಿ ಆರ್ ಇ ಸೆಲ್ಲಿಂದ ಸಿ ಆರ್ ಇ ಸೆಲ್ಲಿಂದ ಮಾಡಿದಂಥ ಪರಿಶೀ ಪರಿಶೀಲನೆ ವರದಿ, ಡಿ ಸಿ ಅವ್ರ ನೇತೃತ್ವದಾಗ ಅದೊಂದು ಕಮಿಟಿ ಇರ್ತೈತೆ, ಆ ಕಮಿಟಿ ಒಳಗೆ ಪ್ರೊಸೀಡಿಂಗ್ಸ್ ಇವನ್ನೆಲ್ಲ ಅಭ್ಯಾಸ ಮಾಡಿ ಆ ನಂತರ ಮೂರು ದಿನದ ನಂತರ ನಮ್ಗೆ ಸ್ಟೇಟ್ಮೆಂಟ್ ಕೊಟ್ಟರು. ಏನು ಕೊಟ್ಟರು ಅನ್ನೋದು ನಿಮ್ಗೆ ಕೇಳ್ತೀನಿ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಇತ್ತೀಚೆಗೆ ಬೆಳಗಾವಿಯಲ್ಲಿ ಎಸ್ ಟಿ ಸಮುದಾಯದ ಕೆಲವು ಸಂಘಟನೆಯವರು ಒಂದು ಜಿಲ್ಲಾಧಿಕಾರಿಗಳು ಒಂದು ಮನವಿ ಸಲ್ಲಿಸಿದ್ರು ಸರ್. ಏನಂತಂದ್ರೆ ಮನವಿ, ಬೇರಡ ಅಂತ ಯಾರ ಅಂತ ಕಾಸ್ಟ್ನಲ್ಲಿ ಉಲ್ಲೇಖ ಇರ್ತೈತಿ, ಅದನ್ನು ಸ್ವಲ್ಪ ಎಸ್ ಟಿ ಸ ಇದ್ರಾಗ ಸೇರಿಸ್ರಿ ಅಂತೇಳಿ ಅವ್ರು ಮನವಿ ಸಲ್ಲಿಸಿದ್ರು. ಬಟ್ ಬೇರಡ ಆಲ್ರೆಡಿ ಅವರು ಎಸ್ ಟಿ ಸಮಾಜದಾಗ ಇರ್ತಾರೆ ಸರ್. ಅದು ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಇಲಾಖೆಯವರಾಗಿ ನೀವು ಹೇಳೋದಾದ್ರೆ ಬೇರಡ ಶಬ್ದ ಇದ್ದಂಥ ಅವ್ರಿಗೆ ನೀವು ಎಸ್ ಟಿ ಸ ಇದನ್ನು ಕೊಡ್ತಾ ಇದ್ದೀರೋ ಇಲ್ಲ ಸರ್? ಈಗ
ಸರ್, ಈ ವಿಷಯ ಕುರಿತು ನೀವು ನನ್ನ ಗಮನಕ್ಕೆ ತಂದಿದ್ದೀರಿ. ಬೇರಡ ಮತ್ತು ಬೇಡರ ಶಬ್ದ sir, Belgaum Gazetteer book page number one ninety seven and one ninety ಏಯ್ಟಲ್ಲಿ clearly mention ಮಾಡಿದ್ದಾರೆ ಸರ್. ಏನಂತ ಮೆನ್ಷನ್ ಮಾಡಿದ್ದಾರೆ ಅಂತ, ಬೇಡರು are also called Berada, Beda they are hunters ಅಂತ ನೀವು ಒನ್ ನೈಂಟಿ ಏಯ್ಟ್ ಪೇಜಲ್ಲಿ ನೋಡ್ಬೋದು.
ಹಾಂ ಹಾಂ
ಬೆಳಗಾವಿ ಡಿಸ್ಟ್ರಿಕ್ಟಲ್ಲಿ ಮುಖ್ಯವಾಗಿ ಇವರು hills around Pashchapur and near ಸುತ್ತಗಟ್ಟಿನಲ್ಲಿ ಕಾಣ್ತಾರಂತ clear ಆಗಿ ಉಲ್ಲೇಖ ಇದೆ ಸರ್.
ಉಲ್ಲೇಖ ಐತರ? ಹಾಂ ಹಾಂ ಸರ್.
ಸರ್, ನಾವು ಆದರೂ ಕೂಡ ಶಾಲಾ ದಾಖಲಾತಿನಲ್ಲಿ ಎಲ್ ಸಿ ಕಾಲಮಲ್ಲಿ ಬರೆದಿರೋ ಶಬ್ದ ಮಾತ್ರ ದಾಖಲಾತಿಯನ್ನು ಮಾತ್ರ ಪರಿಗಣಿಸದೆ ನಮ್ಮ ಸಹಾಯಕ ನಿರ್ದೇಶಕರು ಅಥವಾ ಕಾಸ್ಟ್ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕಾದ್ರೆ ಅಥವಾ ಸಿಂಧುತ್ವ ಸರ್ಟಿಫಿಕೇಟ್ಗಳನ್ನ ನೀಡಬೇಕಾದ್ರೆ ತಹಶೀಲ್ದಾರರು, ಸಹಾಯಕ ನಿರ್ದೇಶಕರು ಇವರೆಲ್ಲರೂ ಆ ಪರ್ಟಿಕ್ಯುಲರ್ ಆಗಿ ಆ ಅಭ್ಯರ್ಥಿಯ ಉಡುಗೆ, ಆ ಅಭ್ಯರ್ಥಿಯ ಮನೆತನದ ಅಥವಾ ಆ ಸಮುದಾಯದ ಉಡುಗೆ ತೊಡುಗೆಗಳು, ಆಹಾರ ಪದ್ಧತಿಗಳು, ವೇಷಭೂಷಣಗಳು, ವಿವಾಹ ಪದ್ಧತಿಗಳು, ಶವ ಸಂಸ್ಕಾರ ಪದ್ಧತಿಗಳು, ಮೂಲ ಕಸಬುಗಳು ಇತ್ಯಾದಿಗಳನ್ನ ಆಧರಿಸಿ ಅವರು ಪರಿಶಿಷ್ಟ ಪಂಗಡ ಜಾತಿಗೆ ಸೇರ್ತಾರಲ್ಲ ಅಂತನ್ನ ಒಂದು ನಿರ್ಣಯಕ್ಕೆ ಬರ್ತಾರೆ. ಸೊ ಆದ್ದರಿಂದ ಅವೆಲ್ಲ ಅಂಶಗಳ ಆಧಾರದ ಮೇಲೆ ನಾವು ಒಬ್ಬ ವ್ಯಕ್ತಿ ಪರಿಶಿಷ್ಟ ಪಂಗಡಕ್ಕೆ ಸೇರ್ತಾನೆ ಇಲ್ಲ ಅಂತ ನಾವು ನಿರ್ಧಾರಕ್ಕೆ ಬರ್ತೀವಿ. ಶಾಲಾ ದಾಖಲಾತಿನೇ ಮೂಲ ಅಂತ ಏನು ಕನ್ಸಿಡರ್ ಮಾಡೋದಿಲ್ಲ. ಇಲ್ಲಿ ಕೆಲವೊಂದು ಸರಿ ನಮಗೆ ಲ್ಯಾಂಗ್ವೇಜ್ ಫ್ಲಕ್ಚುಯೇಷನ್, ನಾವೆಲ್ಲ ಬಾರ್ಡರ್ ಸ್ಟೇಟಲ್ಲಿ ಇರೋದ್ರಿಂದ ಕೆಲವೊಂದು ಸರಿ ಲ್ಯಾಂಗ್ವೇಜ್ ಫ್ಲಕ್ಚುಯೇಷನ್ ಆಗಿ ಬರೆಸ್ಬೇಕಾದ್ರೆ ಆಡು ಭಾಷೆನಲ್ಲೇ ಆಗಲಿ ಅಥವಾ ಭಾಷೆಗಳ ಒಂದು ಇದರಿಂದ ಬೇಡರ ಅನ್ನೋದನ್ನು ಬೇರಡ ಅಂತ ಬರೆದಿದ್ರೆ, ನಿಜವಾಗಿಯೂ ಬೇಡರಿದ್ದು ಬೇರಡ ಅಂತ ಬರೆಸಿದ್ರೆ ಅಂಥವ್ರಿಗೆ ನಾವು ಬೇಡರ ಸರ್ಟಿಫಿಕೇಟು, ಪರಿಶಿಷ್ಟ ಪಂಗಡ ಸರ್ಟಿಫಿಕೇಟನ್ನು C R S L report ಆಧಾರದ ಅನ್ವಯ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ನಿರ್ದೇಶನಾಲಯದ ವರದಿ ನಮ್ಮ ಎಲ್ಲ ಸ ಡಿ ಸಿ ವಿ ಸಿ ಜಿಲ್ಲಾ ಜಾತಿ ಪರಿಶೀಲನಾ ಸಮಿತಿಯಲ್ಲಿ ಇಟ್ಕೊಂಡು ತಹಶೀಲ್ದಾರ ವರದಿ, ಸಹಾಯಕ ನಿರ್ದೇಶಕರ ವರದಿ, ಎಲ್ಲ ವರದಿಗಳ ಆಧಾರದ ಮೇಲೆ ನಾವು ಸಿಂಧುತ್ವ ಪ್ರಮಾಣ ಪತ್ರಗಳನ್ನು ನೀಡ್ತೀವಿ ಸರ್.
ಸೊ ಅಂದ್ರೆ ಬೇರಡ ನಿಮ್ಮಲ್ಲಿ ಪರಿಶೀಲನೆಗೆ ಬಂದವರು ಏನು ತೊಂದರೆಗೆ ಒಳಗಾಗಿಲ್ಲ ಸರ್?
ಇಲ್ಲ ಸರ್, ನಾವು ಪರಿಶೀಲನೆ ಮಾಡಿ ನೈಜವಾಗಿದ್ದರೆ ಸಿಂಧುತ್ವ ಪ್ರಮಾಣ ಪತ್ರಗಳನ್ನು ನೀಡ್ತೀವಿ.
ಅಲ್ಲಲ್ಲ, ಇಲ್ಲಿವರೆಗೆ ನೀವು ಬೇರಡ ಅಂತ ನೀವು ಪರಿಶೀಲನೆ ಮಾಡಿ ರಿಜೆಕ್ಟ್ ಮಾಡಿ ಉದಾಹರಣೆ ಯಾವುದಿಲ್ಲ.
ಇಲ್ಲ ಸರ್, ಆ ಥರ ಯಾವುದೂ ಇಲ್ಲ.
ಯಾಕಂದರೆ ನಿಜವಾಗಲೂ ಪರಿಶಿಷ್ಟ ಪಂಗಡದವ್ರು ಇದ್ದವರ ಬೇರಡ ಅಂತ ಆಗಿದ್ದು ಅಂತ ಇದ್ರು.
ಹಾಂ, ನಾವು ಅದು ಅದು ವಿಶ್ಲೇಷಣೆ ಮತ್ತು ವಿಚಾರಣೆಗಳನ್ನ ತಗೊಂಡ್ಮೇಲೆ ನಮಗೆ ಬರುತ್ತೆ ಸರ್.
ಹಾಂ
ಸೊ ನಾವು ಪ್ರತಿಯೊಬ್ಬರದ್ದು ವಿಚಾರ ಮಾಡೋಕ್ಕಾಗೋದಿಲ್ಲ. ಸೊ ನಮಗೆ ಯಾವಾಗ ಅರ್ಜಿಗಳು ಬರುತ್ತೆ ಆ ರೀತಿ ಏನಾದರೂ ತಪ್ಪುಗಳು ಕಂಡ್ರೆ ನಾವು ಸಂಪೂರ್ಣವಾಗಿ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ವರದಿಗಳನ್ನು ಆಧರಿಸಿ ನಾನು ಹೇಳಿದಂಥ ಆಲ್ರೆಡಿ ನಾನು ಹೇಳಿದಂಥ ಲಕ್ಷಣಗಳ ಆಧಾರದ ಮೇಲೆ ನಾವು ನಾವು ಅವರ ಜಾತಿ ಸಿಂಧುತ್ವವನ್ನು ನೀಡ್ತೀವಿ ಸರ್.
ಸರ್, ಅವ್ರು ಇನ್ನೂ ಒಂದು ಹೇಳಿದ್ರು ಸರ್, ಕೆಲವೊಮ್ಮೆ ಈಗ ಜಾಬ್ಗೆ ಹೋಗಿರ್ತಾರಲ್ಲ ಸರ್, ಯುವಕರು ಹೋಗಿರ್ತಾರಲ್ರಿ, ಅವ್ರದ್ದು ಬೇರೆಡೆ ಇರ್ತೈತಲ್ಲ ಸರ್. ಪರಿಶೀಲನೆ ಸಮಿತಿ ಒಳಗೆ ಬಂದಾಗ ಆಲ್ರೆಡಿ ಎಸ್ ಟಿ ಅಂತ ಕೊಟ್ಟಿದ್ರು ಕೂಡ ಅವರೇ ಪರಿಶೀಲನಾ ಸಮಯದಲ್ಲಿ ಅದು ಕೊಡ್ತಾ ಇಲ್ಲ ಅಂತೇಳಿ ಅವ್ರು ಆರೋಪ ಮಾಡಿದ್ರು ಸರ್ ಅವರು.
ಅಂಥ ನಿದರ್ಶನಗಳು ಯಾವುದೂ ನಮ್ಮ ಗಮನಕ್ಕೆ ಬಂದಿಲ್ಲ ಸರ್.
ಹಾಂ,
ಬಂದರೆ ಪರಿಶೀಲನೆ ಮಾಡಿ ನೋಡ್ತೇವೆ.
ಪರಿಶೀಲನೆ ಮಾಡಿ ಕೊಡ್ತೀರಿ ಅಂದಾಗ ಒಳ್ಳೆ ಸರ್, thank you. So ಇದನ್ನೆಲ್ಲ ನೋಡಿದಾಗ ಅನಿಸಿದ್ದು, ಬೇರಡ ಪದ ಬಳಕೆಯ ಸಮುದಾಯದವರಿಗೆ ಈಗಾಗಲೇ ಪರಿಶಿಷ್ಟ ಪಂಗಡ ಅಂದರೆ ಎಸ್ ಟಿ ಅಂತೇಳಿ ಜಾತಿ ಪ್ರಮಾಣ ಪತ್ರ ಈಗಾಗಲೇ ನೀಡಲಾಗಿದೆ. ಡೌಟ್ ಬಂದರೆ ಸ್ಥಾನಿಕವಾಗಿ ಚೌಕಾಶಿ ಮಾಡಿ ಅದಕ್ಕೆ ಮಾಡಿ ಎಸ್ ಟಿ ಸರ್ಟಿಫಿಕೇಟ್ ಅಂತೆ ಕೊಡ್ತಾ ಬಂದಿದ್ದಾರೆ ಅಂತ ಹೇಳೋದು ಹೇಳ್ಬೋದು. ತಾಲೂಕು ಮಟ್ಟದ ಯಾವುದೇ ಅಧಿಕಾರಿಗಳು ಈ ಬಗ್ಗೆ ತಕರಾರು ತಂಟೆ ಏನಾರು ಮಾಡಿದರೆ ನಮ್ಮ ಗಮನಕ್ಕೆ ತರಬೇಕಂತ ಪರಿಶಿಷ್ಟ ವರ್ಗದ ಜಿಲ್ಲಾ ಕಲ್ಯಾಣಾಧಿಕಾರಿ ಬಸವರಾಜ್ ಕುರಿಹುಲಿಯವರಾಗಲಿ, ಜಾಯಿಂಟ್ ಡೈರೆಕ್ಟರ್ ಆದಂಥ ಸಮಾಜ ಕಲ್ಯಾಣ ಇಲಾಖೆಯ ಜಾಯಿಂಟ್ ಡೈರೆಕ್ಟರ್ ಆದಂಥ ಲಕ್ಷ್ಮಣ್ ಬೌಲಿಯವರು ಕೂಡ ಈಗಾಗಲೇ ಜನರಿಗೆ ಕರೆ ಕೊಟ್ಟಿರುವಂಥದ್ದು. ಅದಕ್ಕೋಸ್ಕರ ಬೇರಡ ಅನ್ನುವ ಶಬ್ದದ ಸಂತ್ರಸ್ತರು ಈ ಇಬ್ಬರು ಅಧಿಕಾರಿಗಳನ್ನ ಸಂಪರ್ಕಿಸ್ರಿ, ಪರಿಹಾರ ಮಾಡಿಕೊಡ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ನೀವಿನ್ನೂ ನಮ್ಮ ಫೇಸ್ಬುಕ್ಗೆ ಫಾಲೋವರ್ ಆಗಿರಲಿಲ್ಲ ಅಂದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನೋದು ನಮ್ಮ ಅಪೇಕ್ಷೆ. ಧನ್ಯವಾದ.